ಹ್ಞೂ ನೀಗೇನು ಉಪ್ಪು ಕಡಿಮೆ ಹಾಕಿರಲ್ಲ ಯಾರು ಮಾಡ್ರಿ?
ಮನ್ಯಾಗ ಅವೇ ಹುಡುಗರು ಮಾಡ್ಯಾವ, ಮತ್ತಾರು ಮಾಡ್ತಾರ?
ಅಲ್ಲ, ಹುಡುಗರಿಗೆ ಮಂಜಾಗ ದಗದಕ್ಕೆ ಯಾಕೆ ಕಳ್ಸಿದೀನಿ ಇಲ್ಲೆಲ್ಲ ಇಟ್ಟೆಲ್ಲ ದಗದ ಇಟ್ಕೇಸಿಂದ್ರ ಹೊಲದಾಗ.
ಯಾಕೆ ಕಳ್ಸಿ ಅಂದ್ರೆ ಮತ್ತು ನಾಳೆ ಶುಕ್ರವಾರ ಸಂತಿಗೆ ಅದಕ್ಕೆ ರೊಕ್ಕ ಬೇಕಲ್ಲ, ಮತ್ತು ಹುಟ್ಟೂರು ಹೊಲಕ್ಕೆ ಬಂದು ಕೂತ್ರ ಮತ್ತು ಸಂತಿ ರೊಕ್ಕಕ್ಕೆ ಹೆಂಗೆ ಮಾಡ್ತೀರಿ?
ಅಲ್ಲೇ ಇವನ್ ನಿಂತಿ ಅದು ಮತ್ತು ಹೊಲಕ್ಕೆ ಸದಿ ಬಿಟ್ಟು ಕೇಸಿಂದ್ರ ಮತ್ತೊಬ್ಬರ ಹೊಲಕ್ಕೆ ಕಳಿಸಿದ್ರೆ ಹೆಂಗೆ? ರಾಕ್ ಬರ್ತಾವ ತಿಳಿ ಕೇಸಿಂದ್ರ ಏನದ ಇಲ್ಲಿ ಮತ್ತೇನು ಕೂಲಿ ಆಳು ಹಚ್ಚು ನಾನು ಮತ್ತೊಬ್ಬರು ತಂದು ಕೇಸಿಂದ್ರ.
ಮಾತು ಬಿಡು, ಮೊದಲು ಉಣೋದು ಮಾಡಿ ಇನ್ನೊಂದ್ಸಲ ಮಾತಾಡಕತ್ತಿ. ಊಟ ಆಗಿಂದ ಅದ ಅದ ಮಾತಾಡೋದು. ಈಗ ಉಣ್ಣು ನೀ ಸುಮ್ಮ. ಅಲ್ಲಿ ಯಾರ ಒಡ್ಡಿಗೆ ನಿತ್ತಂಗೆ ಕಾಣ್ತದ ನೋಡ, ಏನು ಕುರಿ ಬಿಟ್ರು ಅನ್ಬೇಕ, ಏನು ಯಾರ ನಿತ್ತರ ಅನ್ಬೇಕಲ್ಲಿ. ಸುಮ್ಮ ಒಂದಿಟ್ಟು ಹೊಳ್ಳೆ ನೋಡ ಕಾಣಿಸಲ್ತ ಬೇಸಿ.
ಹೌದಲ್ಲೇ, ಅಲ್ಲಿ ಕುರಿ ಬಿಟ್ರೆ ನೋಡು, ಹೋಗಿ ಹೋಗಿ ಒಡ್ಡಿಗೆ ಹೋಗಿಸ್ಕೇಸಿಂದ್ರ ಏನದ ಹುಟ್ಟು ಸತ್ಯನಾಶ ಮಾಡಿ ಒಳಗೆ ಹೋಗಿಸ್ಕೇಸಿಯಾರು ಹೋಗು, ಅವು ಒಡ್ಡಿ ಬಿಡ್ಬೇಡ್ರಿ ತಿಳಿ ಹೋಗಿ ಹೋಗಿ ಹೋಗು.
ಯಾವ ನೋಡ ಅವ್ರು ಬಳ್ಕೊಂಡು ಹೋಲಿ ಬಿಸಿಲಿಗೆ ಬಂದು ಸುಮ್ಮ ತಣ್ಣಗ ಬಿಸಿಲಿಗೆ ಅಂತ ನಾನು ನೆಳ್ಳಿ ಸುಮ್ಮ ಬಿಸಿಲತ್ತೆ ಬಂದು ಕೂತೀವಿ, ಬರಬರ ಏನದ ಬಂದು ಒಡ್ಡಿ ಬಿಟ್ಕೊಂಡು ನಿಂತ ನೋಡು. ಇವ ಸೊಂಟ ಎದ್ರ ಹೇಳಕ್ಕಾಗಲ್ತು, ಬಳ್ಕೊಂಡು ಹೋಲಿ ಯಾವಾರ ಒಂದು ತಣ್ಣ ಕುಂದ್ರಬೇಕಂದ್ರೆ ಯಾವಾರ ಬರನ ಜೋಡತ್ತಾವ ಇವ ಜೀವಕ್ಕೆ. ಏ ಯವ್ವ, ಯಾರು ನೀವು ಹುಡಿಯ ಕಡಿ ಮತ್ತೇನು ಹೊಲ್ದ ತನ್ಸಿದ ಹೋಗಿಸ್ಬೇಕತ್ತೆ ನೀನ ಬುದ್ಧಿ ಎದಿಟ್ಟಿದೆ ನೀನ ನೀ ಹೆಣ್ಮಗಳು?
ಅಯ್ಯ, ನಾ ಏನು ಒಡ್ಡಿನ ತಳಗ ಗಿಡಕ್ ಬಿಟ್ಟಿನಿ, ಒಡ್ಡಿಗೆ ಬಿಟ್ಟಿಲ್ಲ.
ಅಯ್ಯೋ ಹೊಡಿಯ ಕಡೆ ಗಿಡ ಎಲ್ಲ ತಿನ್ನಿಸ್ಕಿಸಿದ ಕುಂದ್ರೋರಿಗೆ ನಿಂದ್ರೋರಿಗೆ ನೆಳ್ಳಿಲ್ಲಾರ್ದಂಗ ಮಾಡ್ಬೇಕತ್ತೇನು? ಹೊಡಿಯ ಕಡೆ ಕುರ್ಮಸು ಹೊಡಿತೇ ಇಲ್ಲ.
ಏ ಯವ್ವ, ಹೊಲ ಇರೋರು ಎಲ್ಲರೂ ಹಿಂಗೆ ಮಾಡಿದ್ರೆ ನಾವ್ ಎಲ್ಲಿ ಹೋಗೋಣ? ಯವ್ವ, ಕುರಿ ಕಟ್ಕೊಂಡು ಕಿಸಿದ್ರ ಕುರಿ ಇದ್ದವ್ರೇನು ಸಾಕುನ ಬೇಡ, ನಾವು ಏನು ಹೊಲ ಅಡವಿಗಾರ ತೊಗೊಂಬರೋಣ, ಏನು ಮನೆಗೆ ಇರೋಣ ಕುಂದ್ರೋಣ ಕುರ್ನ.
ಅಯ್ಯ ನಮ್ದೊಂದೇ ಅದ ನಾವು ಒಡ್ಡ ನಿನಗ ಬಿಡ್ಲಾಕ ಅಲ್ಲಿ ರಗಡ್ ಮನಾರ ಒಡ್ಡುಗಳ ಅದಕ್ಕೆ ಬಿಟ್ಟು ಕೇಸಿ ಮೈಸ ಒತ್ತಗಿ ಇಲ್ಲಿ ಹೊಡಿ ನೀ ಹೊಡಿ ಹಾಕೋದ್ರ ಮೊದಲು ಹುಟ್ಟು ತಿನ್ನಿ ಕೇಸಿ ಅಂತ ಗಿಡ ಎಲ್ಲ ಬರ್ಚಿ ಕಟ್ಟಿಗೆ ಮಾಡ್ತಾ ಹೊಡಿ ನೀ ಮೊದಲ.
ಅಯ್ಯ ಅಯ್ಯ ಅಯ್ಯ, ಹಿಂಗ್ಯಾಕೆ ಮಾಡ್ತೇನೆ ಯಾಕೆ ತಿನ್ನಂಗಿ ಏನು ತಿಲ್ಲಕ್ಕೆ ನಾವೇನು ಹುಟ್ಟು ಗಿಡಕ್ಕೆ ಗಿಡನೇ ತಿಂತಾವ? ಅಯ್ಯ, ನಿಂದೊಂದು ಚಲೋ ಆಯ್ತು ಬಿಡ, ಒಳ್ಳೆ ಹೊಲಿ.
ನಿನಗೆ ಹೇಳಕತ್ತಿದಾರ ಅರ್ಥ ಆಕದಿಲ್ಲ ನೀನ. ಏನ ಏನ ನನ್ನ ಭಾಷೆದಾಗ ಹೇಳ ನಿನಗೆ ನಾ ಯವ್ವ ಯಾಕತ್ತೆ ಸುಸ್ಮಿ ಹೇಳಕತ್ತೀನಿ, ಹೇಳೋದು ಅರ್ಥ ಆಗಲ್ಲ ತನ್ನಗ. ಹೊಡಿಯ ನೀನ ಮಡ್ಸಂಗ್ಸ ಹೊಡಿಯ ಕಡೆ.
ಏ ಯವ್ವ, ದೊಡ ಹೆಣ್ಮಗಳ ಕಿಸಿನ ಬುದ್ಧಿಯಲ್ಲಿ ನೀನು ಹೆಂಗ್ ಸಾ ಪಿಂಗ್ಸ ಅನ್ಕೋತಾನ ಇದ್ರ ಎಂತ ಚಂದ ಯವ್ವ ಯಾಕತ್ತ ಮಾತಾಡಕತ್ತೀನಿ ನಾ ಕೊಡೋದಕ್ಕ ಏನೇನು ಮರ್ಯಾದೆ ಸಾಲುತ್ತ ನಿನಗ? ನೀ ಮೊದಲ ಚಂದ ಮಾತಾಡೋದು ಕಲಿಯವ. ಈ ಹೊಡ್ಕೊಂಡು ಕಿಸಿ ಹೋಗ್ಕದನ ಇಲ್ಲೇ ನಿನ್ನ ಬಲೆಕೆ ನಿನ್ನ ಹೊಲದಾಗೆ ತನ್ಸಿ ಜಾಂಡ ಊರಾಕೇನು ಬಂದಿಲ್ಲ ನಾನು, ಚಂದ ಮಾತಾಡೋದು ಕಲೀನಿ.
ಮತ್ತೇನ್ ಹೇಳ್ತೆ ನೀನು ನನಗೆ? ನೀ ಹೆಂಗ್ಸ ಮಡ್ಸ ಹೆಂಗ್ಸ ವೈದ್ಯಕೇಶಿಂದ್ರ ಯಾವ ಹೊತ್ತಾಯ್ತು ಹೊಡ್ಕೋ ಹೊಡ್ಕೋ ಅಂತೀನಿ. ನನ್ನ ಜೊತೆ ನೀ ಮಾತಾ ಹೇಳ್ತಿ ಕರೆ ಏನದ ಎದೆಲಿ ಕುರಿ ಹೊಡೆಯವಲ್ಲಿ ಹೊಡ್ಕೋತಿದ್ದೆ ಏನತ್ತೆ ನಿನ್ನ ಮಡ್ಸ ಹೆಂಗ್ಸ ಏನ್ ತಗೊಂಸಿ ಒಗಿಯತಿ ಏನ್ರ ಕಲಿಗಿಲ್ಲ ನಿನಗೆ?
ಹೇ ನೀನು ನೀ ಎಲ್ಲಿ ಆಕೆ ನಿನ್ನ ಹೆಣ್ಮಗಳು ನೀ ಏನ ಮನುಷ್ಯ ಚಲೋ ಅದೇತ್ ಮಾಡಿದೆ ಬಿಡು ನೀ ನೀ ಅಂತ ಕೆವ ಹೆಣ್ಮಗಳು ನೀ. ಅಲ್ಲ, ಇಟ್ಟು ಕುರಿ ಏನದ ಗಿಡದಂತ ತಪ್ಪಲತ್ತಿದ್ರೆ ನಿನಗೇನಾತಿರ್ಬೇಕು ಅಂತದು ಬಂದು ಕೇಸಿನ ಎಕಡೆ ತಕಡೆ ಬೈಲಕತ್ತಿದ್ ನನಗೆ ಯಾಕೆ ಹೆಂಗೆ ಕಾಣ್ಸಕತ್ತದ ನಿನಗೆ?
ಅಯ್ಯಯ್ಯಯ್ಯ ಹ್ಞೂ ನಾನು ನಿನ್ ಚಲೋ ಅಂತ ಹೇಳ್ಕೊಂಡು ಬಂದಿದ್ದೆ ನೀನು ಐಮಾರ್ ಹೆಂಗ್ಸ ಹೊಡಿತೈತಿ ಏನತ್ತೆ ನೀನು?
ಅಯ್ಯಯ್ಯಯ್ಯ, ಆಯ್ತು ತಗೋರ. ಅಯ್ಯವ, ನೀ ಯಾಕೆ ಇಂಥ ಪರಿ ಗಂಟ ಹರ್ಕೊಂತ ಹೊಕ್ಕ ತಗೋ ಹೊಡ್ಕೊಂಡು ಏನ್ ಸೀಮೆಗಿಲ್ಲದಕ್ಕೆ ದೊಬ್ಬಕ್ಕಿದೆ ಹೊಲ ಬಂದ್ಬಿಟ್ಟ ಇಲ್ಲಿ ಓಡಿ ಯಾಕಡೆ ಕಟ್ರೆ ಮಾತಾಡ್ಕೋತ ನಮಗೆ ಇಲ್ಲಿ ನಿನ್ನ ಮನೆ ಕೊಟ್ಟು ನಡೆಸ್ತೇನೆ ನಮಗೆ ಏನು ಏನು ತಂದು ಹಾಕ್ತೆ ನಮ್ಮ ಕೂಳಿ ಏನ್ರ ಇಟ್ಟೆಲ್ಲ ಮಾತಾಡಕ ಅದನ್ನ ಯವ್ವ ಹೋಗು ನಿನ್ ಚಟ ಯಾರಿಗಾರ ಕಲಿಸಿರಿ?
ಐ ನಿನ್ನ ಐಮಾರ್ ಹೆಂಗ್ಸ ವಯಸ್ಸಿನ ನಿನಗೆ ನಾನು ತಂದು ಹಾಕ್ತೀನಿ ಏನು ಮಾಡಿ ಹಾಕ್ತೀನಿ ನಿನಗೆ ಕುರಿ ಹೊಡ್ಕೊಂಡು ಮತ್ತೆ ನನಗೆ ಇಟ್ಟೆಲ್ಲ ಮಾತಾಡ್ತಿದೆ. I show I show show ನಿನಗ ಬಾಯಲ್ಲಿ ಹೇಳಿ ತಿಳ್ಕೊಲ್ಲೇನು? ನಾನೇ ಹೊಡಿತೀನಿ ಅವಕ್ಕೆ ಕಲ್ಲು ತಗೊಂಡು ಬಡಗಿ ತಗೊಂಡು ಅಂದ್ರೆ ನೀ ಹೊಡ್ಕೊಂಡು ಹೋಗಿಲ್ಲ, ಹೊಡ್ಕೊಂಡು ಹೋಗುದಿಲ್ಲ.
ನೋಡು, ಮೂಗು ಜನವರ್ಗಳು ಇರ್ತಾವ, ಅವು ಕುಡ್ದ ಕಿಸಿ ಯಾವ ಪಾಪ ಕಟ್ಕೋತೀವಿ, ಕಟ್ಕೊಂಡ್ ಕಿಸಿನ ಪಾಪದಾಗ ಬಿಡು. ನಿನಗೆ ಯಾರು ಬೇಡ, ನೀ ಹೊಡೆದಾರ ಯಾಕೆ ಬಿಡದಾರ ಯಾಕೆ, ನಾನೇ ಹೊಡ್ಕೊಂಡು ಹೋಗ್ತೀನಿ. ಆಗ ನೇವ ನಡೆ ಕಡೆ. ಏ ಬಾರ್ಲ ಚೊಟ್ಟೆ ಬಾ, ಹೊಡ್ಕೊ ಬಾ, ಗುರಿ ಎಲ್ಲ ಹೊಡಿ ಬಾ, ಮ್ಯಾಗ ಬಿಕ್ಸಿಂದ ತಳ ಹೊಡಿ ಬಾ. ಹೋಗೋಣ ತೊಡ್ಕೊಂಡು ಏನಕ್ಕೆ ಬಂದ್ ಕಿಸಿದ್ರೆ ಏನದ, ಒಬ್ಬಕಿದೆ ಹೊಲ ಇದ್ರಗಪ್ಪ ಏನೆಲ್ಲ ತಿಂದು ಬೋಳ್ ಮಾಡ್ತಾವ ಗಿಡ ನೋಡ್ಕಪ್ಪ ಏನದ ಬಂದ್ ಕಿಸಿ ನಮ್ಮ ಬಲ್ಯಾಕ ಬಂದು ಹೊರತಾಳೆ ಯಾಕಂದ್ರೆ ಮಾತಾಡ್ತಾಳೆ ಏನು ಕಿಮ್ಮತ್ತಿಲ್ಲಾರ್ದಂಗೆ.
ಹ್ಮ್ ಹೊಡ್ಕೊಂಡು ಹೋಗು, ಹೋಗು ಮೊದಲ. ಏ ಹೊಡಿ ಬರಪ್ಪ ಬಾ. ಶ ಶ ಶ ಶ. ಏಯ್ ಬಂದು ಹೊಡ್ಕೋತನ ತಡಿ, ಹಿಂಗ್ಯಾಕ್ ಮಾಡಕತ್ತಿದಿ? ಏಯ್ ಅಲ್ಲೇನ್ ತಿಳ್ತಾರ ಬರತ್ತಿರ್ಗ ಯಾವ ಹೊತ್ತೆ ಹೇಳಕತ್ತೀನಿ, ಹೊಡ್ಕೊಳ್ಳಾಗಿರಿ ಮತ್ತೇನ್ ತಡಿಯತ್ತಿದಿ? ಇದಕ್ಕೇನು ಮರೆ ಆ ಇಟ್ಟು ಜಗಳ ಗಂಟಳಿಕ್ಕಿ. ಹಾ ಹಾ ಬಾ ಬಾ ಹಾ ಹಾ ಬಾ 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 ಹಾ ಹಾ.
ಗೋ ಇವನು ನಾವು ಊಟ ಕೈನೇ ತೊಗೊಳಕತ್ತೆ ಖರೆ, ಇನ್ನೂ ಬರವಳಿಕೆ ಏನು ಜಗಳ ತಕ್ಕೋತ ನಿಂತೇನೆ ಯಾರಿಗೂ ಗೊತ್ತು ಬಿಡು ಇವನು ಮಾಡಿಸ್ ಹೆಂಗ್ಸ್. ಎಲ್ಲಿ ಹೋಯ್ತೋ ಏನೋ ಅವ್ನು ಜಗಳ ಮಾಡ್ಕೋತ. ಓಯ್ ಬಾರೋ ನೀನ, ನೀ ಏನು ಹೆಂಗ್ಸ ಹೋದ್ ಹೋದ ಕಡೆ ಬಂದ್ರೆ ಬಂದ ಕಡೆ ಇಲ್ಲ ಬಾ, ನನ್ನ ಊಟನೇ ತಿನ್ನ ಮುಗ್ದೈತೆ ಇಲ್ಲ ಅವ್ರು ಕಳ್ಸೋದೇ ಏನು, ನೀನೇ ಏನು ಪೂರ್ತಿ ಮನೆಗೆ ಒಯ್ದು ಹಚ್ಚಿ ಬರ್ತೀಯ ಅವ್ರಿಗೆ?
ಪಿಸರವ ಬಂದ್ ಕಿಸಿ ಒಡ್ಡಿ ಬಿಟ್ಕೊಂಡಿದ್ ಕಿಸಿ ಮತ್ತೆ ನನಗೆ ಮಾತಾಡಕತ್ತಾಳ. ಬಂದ್ ಕಿಸಿ ಪಿಸರಿ ಅಲ್ಲ ಪಿಸರಿ ಒಯ್ದು ಕಿಸಿಂದ್ರ.
ಶಿವ ಶಿವ, ಅದೇ ಇವ್ನ ಹೆತ್ತಿ ಸುಮ್ ಹೋರ ತೇಸಿ ಹೇಳಿ ಬಡ್ದು ಬಿಟ್ಕೇಸಿ ನೀ ಏನೋ ಅವ್ನ ಜೋಡ ಜಗಳ ಮಾಡಕ್ಕೆ ಹೋಗಿದ್ದಿ. ಅವು ಮೂಗು ಜನವರದವ, ಅವಕ್ಕೆ ಹಂಗಂದ್ರೆ ಹೆಂಗೆ ಮತ್ತು ತಿಂದ್ರೆ ತಿತ್ತಿತ್ತು ಒಂದಿಟ್ಟು ಹೊಡ್ಕೊಂಡು ಹೋರೇವ ಏನು ಬಿಡಬೇಡ್ರಿ ಅಂತ ಹೇಳಿ ಬಿಟ್ಕೇಸಿಂದ್ರ ಜಗಳಕ್ಕೆ ನಿಂತೇನು ಹೋಗಿ.
ಅಯ್ಯ ಮತ್ತೆ ಹೇಳಕತ್ತೀನಿ ಎಲ್ಲಿ ಕಬಲ್ ಆಗವಳ, ಹೋಗಿ ಹೋಗಿ ಹೊಡ್ಕೊಂಡ್ ಹೋಗ ಕಡಿ ಹೊಡ ಹೊಡಿ ಹೋಗತ್ತೀನಿ ಬಿಟ್ಟು ಕಿಸಿನ ಇನ್ನ ಮಾತು ಹೇಳ್ಕೊತ ನಿಂತಾಳ. ಮತ್ತೇನ್ ಮಾಡಂದಿ? ಬೈಗಳೇನಾರ ತಾನೇ ಹೋಯ್ತ ಕಡೆ ಹೊಡ್ಕೊಂಡ್ ಕಿಸಿನ.
ಅವು ಮೂಗು ಜನವರ್ಗಳು ಇರ್ತಾವ, ಹಂಗಂದ್ರೆ ಹೆಂಗೆ ಸುಮ್ ಹೊಡ್ಕೊಂಡು ಹೋಗತ್ತೆ ಹೇಳೋದಪ್ಪ, ಅದಕ್ಕೆಲ್ಲ ಅಟ್ಟು ಮಾತಾಡಕ್ಕೆ ಯಾಕೆ ಹೋಗಿದ್ದೀನಿ?
ಬಾಯಿ ಮತ್ತೆ ಹೇಳಿದ್ರೆ ಹೊಡ್ಕೊಂಡು ಹೋಗತ್ತೆ ಕೇಳಿಲ್ಲ, ಅದಕ್ಕೆ ಜಾಸ್ತಿನಿಗೆ
ಮಾತಾಡಿಸಿ ಕಳ್ಸಂದ್ರೆ ನೀ ಅಂತೂ ಜಗಳಕ್ಕೆ ಹೋಯ್ತು ಬಿಡು ಹೆಂಗ್ಸ್. ತೆಗಿ ಹುಂಡಿ ನೋಡಿ ತಾಟ್ ಗಿಟ್ ತೆಗಿ, ಅದನ್ನು ತೆಗೆದು ಕೇಸಿಂದ್ರೆ ಒಯ್ದಲ್ಲಿ ಗುಡ್ಸಲ್ದಾಗಿಟ್ಟು ಬಾ, ಸರಿ ತೆಗಿಕತ್ ನೀನು ನನ್ನ ಜೋಡ.
ನಡಿಯವ ಟೈಮ್ ಮಗಳ ಎರಡಾಗಿತ್ತು ಅಂತರ್ಕಿಲ್ಲದ ಈಗ ನಾಲ್ಕು ಆಗ್ಯದಲ್ಲ. ಹಿಂಗೆ ಒಂದು ತಾಸು ಒಂದು ನುಂಬು ತೆಗೆದ್ನಿ ಅಂದ್ರೆ ಹೊಟ್ಟೆ ಮುಳುಗ್ತದ, ಮತ್ತೆ ಮನೆಗೆ ಹೋಗೋದ ಕಡೆ. ತೆಗೆದಿಟ್ಟು ಕೇಸಿಂದ್ರೆ ಏನದ ಹೋಲೆ, ನಾನು ಒಂದೆರಡು ನುಂಬು ತೆಗೆದ್ನಿ ಅಂದ್ರೆ ಮತ್ತೆ ಹತ್ತಿ ಬರ್ತೈತಿ, ನಾಳೆ ಒಂದೆರಡು ಬಂದು ತೆಗಿಲಕ್ಕ ಆಗ್ತದ.